ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ನಾನು ನಿಮ್ಮ ಲಕ್ಷ್ಮೀ ಅಭಿರಾಮ್. ಇವತ್ತಿನ ವಿಡಿಯೋದಲ್ಲಿ ನಾವು ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಬೆಂಗಳೂರು ಕೆ ಇ ಎ ನಡೆಸಿದಂತಹ ಎಫ್ ಡಿ ಎ ಪರೀಕ್ಷೆಯ ಕನ್ನಡದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡುಕುವಂಥ ಪ್ರಯತ್ನವನ್ನು ಮಾಡೋಣ. ನೋಡೋಣ ಬನ್ನಿ ಪ್ರಶ್ನೆಗಳು ಯಾವ ರೀತಿ ಇತ್ತು ಅಂತ. ಈ ಪ್ರಶ್ನೆ ಪತ್ರಿಕೆ ಬಗ್ಗೆ ಹೇಳಬೇಕು ಅಂತಂದರೆ ಯಾವಾಗಲೂ ಕೂಡ ಸಾಮಾನ್ಯ ಕನ್ನಡದ ಪ್ರಶ್ನೆಗಳು ಹೆಚ್ಚಾಗಿ ಬರ್ತಿತ್ತು. ಆದರೆ ಈ ಪತ್ರಿಕೆಯಲ್ಲಿ ಐಚ್ಛಿಕ ಕನ್ನಡದ ಪ್ರಶ್ನೆಗಳು ಅಂದರೆ ಏನು ಆಪ್ಷನಲ್ ಕನ್ನಡ ತೊಗೊಂಡಿದ್ದಾರಲ್ಲ ಅವರು ಓದ್ತಾರೆ, ಆ ಕಂಟೆಂಟ್ ಸಮೇತ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಡಲಾಗಿತ್ತು. ಅಂದರೆ ಬಹಳಷ್ಟು ವಿಷಯಗಳನ್ನು ನೀವಿದು ಯಾವತ್ತೂ ಓದಿರೋದಿಲ್ಲ, ಅದು ಆಪ್ಷನಲ್ ಕನ್ನಡ ಸ್ಟೂಡೆಂಟ್ಸ್ ಏನಿರ್ತಾರೆ ಅವರು ಮಾತ್ರ ಓದಿರ್ತಾರೆ. ಅಂಥ ಪ್ರಶ್ನೆಗಳನ್ನು ಕೂಡ ಇಲ್ಲಿ ಕೊಡಲಾಗಿತ್ತು. ಅವುಗಳ ಅವುಗಳನ್ನು ಕೂಡ ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ ಒಂದು ಸಂಧಿ ಬಗ್ಗೆ ಕೇಳಲಾಗಿದೆ. ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ ಇವುಗಳನ್ನು ನಾವು ಜೋಡಿಸೋದಕ್ಕೆ ಕೇಳಿದ್ದಾರೆ. ಇದಾಗಲೇ ಎಲ್ಲವೂ ಕೂಡ ತರಗತಿಗಳನ್ನ ಮಾಡಲಾಗಿತ್ತು. ಇವುಗಳನ್ನು ನಾವು ಜೋಡಿಸಿದಾಗ ನಮಗೆ ಸಿಗುವಂಥ ಉತ್ತರ ಆಯ್ಕೆ ಎರಡು, A four, B two, C one, D three. ನೋಡಿ, ಸವರ್ಣ ದೀರ್ಘಸಂಧಿ ದೇವಾಸುರ, ಗುಣಸಂಧಿ ಸೂರ್ಯೋದಯ, ವೃದ್ಧಿ ಸಂಧಿ ಮಹೋನ್ನತ್ಯ, ಎಣ್ ಸಂಧಿ ಜಾತ್ಯತೀತ. ಇವುಗಳನ್ನು ನಾವು ಜೋಡಿಸಿದ್ವಿ. ಈಗ ಸರಿಯಾದಂಥ ಉತ್ತರ ಯಾವುದು? ಆಯ್ಕೆ ಎರಡು, ಆಪ್ಷನ್ ಎರಡು ಸರಿಯಾದಂಥ ಉತ್ತರ. ಪ್ರಶ್ನೆ ಸಂಖ್ಯೆ ಎರಡು, ಮುಖಚಂದ್ರ ಯಾವ ಅಲಂಕಾರಕ್ಕೆ ಇದು ಉದಾಹರಣೆ ಅಂತ ಕೇಳಿದ್ದಾರೆ. ನೋಡಿ, ಈಗಾಗಲೇ ಹೇಳಿದ್ದೆ ನಾನು, ಅಲಂಕಾರಗಳ ಬಗ್ಗೆ ಮಾಡಬೇಕಾದ್ರೆ ಇದು ರೂಪಕ ಅಲಂಕಾರಕ್ಕೆ ಉದಾಹರಣೆಯಾಗುತ್ತೆ. ಅಂದರೆ ಇಲ್ಲಿ ಮುಖವೇ ಚಂದ್ರ, ಚಂದ್ರನೇ ಮುಖ ಅಂತ ಏನೂ ವ್ಯತ್ಯಾಸ ಇಲ್ಲ ಅಂತ ಹೇಳುವಂಥದ್ದೇ ರೂಪಕ ಅಲಂಕಾರ. ಮುಖವು ಚಂದ್ರನಂತೆ ಅಂತ ಹೇಳಿದರೆ ಅದು ಉಪಮಾಲಂಕಾರ ಆಗ್ತಿತ್ತು. ಹಾಗಾಗಿ ಇಲ್ಲಿ ಹೋಲಿಕೆ ಮಾಡಲಾಗಿಲ್ಲ, ವ್ಯತ್ಯಾಸವನ್ನು ಹೇಳಲಾಗಿದೆ. ಆದ್ದರಿಂದ ಇದು ರೂಪಕಾಲಂಕಾರ. ಪ್ರಶ್ನೆ ಸಂಖ್ಯೆ ಮೂರು, ಸರಳ ರಗಳೆಯ ಮಹಾಛಂದಸ್ಸಿನಲ್ಲಿ ರಚನೆಗೊಂಡ ಮಹಾಕಾವ್ಯದ ಕೃತಿ ಇದು ಯಾವುದು? ಶ್ರೀರಾಮಾಯಣ ದರ್ಶನಂ, ಕುವೆಂಪುರವರ ಶ್ರೀರಾಮಾಯಣ ದರ್ಶನ. ಇದನ್ನು ಸರಳ ರಗಳೆಯ ಒಂದು ವಿಧಾನವೇ ಮಹಾಛಂದಸ್ಸು. ಅಂದರೆ ನಿಮ್ಗೆ ಇದೆಲ್ಲ ಪರಿಕಲ್ಪನೆ ಇರಬೇಕು. ಸರಳ ರಗಳೆ ಅಂದ್ರೇನು, ಮಹಾಛಂದಸ್ಸು ಅಂದ್ರೇನು, ಸಾನೆಟ್ ಅಂದ್ರೇನು, ಇವೆಲ್ಲ ಹೊಸಗನ್ನಡದಲ್ಲಿ ಬರುವಂತಹ ಕಾವ್ಯ ಪ್ರಕಾರಗಳು ಸ್ನೇಹಿತರೆ. ಇದ್ರ ಬಗ್ಗೆ ಮಾಹಿತಿ ಬೇಕಿದ್ದಲ್ಲಿ ಕಮೆಂಟ್ ಮಾಡಿ. ಈಗಾಗಲೇ ಬಹಳಷ್ಟು ವೀಡಿಯೋಗಳನ್ನ ಮುಗಿಸಿರೋದ್ರಿಂದ ನಾನು ತರಗತಿಗಳನ್ನ ಮಾಡ್ತಿಲ್ಲ. ನಿಮ್ಗೆ ಯಾವುದು ಅಗತ್ಯ ನಾವು ಕಾಮೆಂಟ್ ಮಾಡಿ, ಆ ತರಗತಿಗಳನ್ನು ಮಾತ್ರ ಮಾಡ್ಕೊತ ಹೋಗೋಣ. ಶ್ರೀರಾಮಾಯಣ ದರ್ಶನವನ್ನು ಸರಳ ರಗಳೆಯ ಮಹಾ ಛಂದಸ್ಸಿನಲ್ಲಿ ರಚನೆ ಮಾಡ್ತಾರೆ. ಜೊತೆಗೆ ಚಿತ್ರಾಂಗದ ಕಾವ್ಯ ಇದೆಯಲ್ಲ, ಅದು ಕೂಡ ಸರಳ ರಗಳೆಯಲ್ಲಿ ಬರೀತಾರೆ, ಆದರೆ ಮುಂದಿನ ಒಂದು ಪರಿಷ್ಕರಣೆಯಲ್ಲಿ ಮಹಾ ಛಂದಸ್ಸಾಗಿ ಬದಲಾಯಿಸ್ತಾರೆ.
ನಂತರ ಪ್ರಶ್ನೆ ಸಂಖ್ಯೆ ನಾಲ್ಕು, ಅಂಶಗಣ ವರ್ಗಕ್ಕೆ ಸಂಬಂಧಿಸಿದ ಕನ್ನಡ ಛಂದಕ್ಕೆ ಸೇರಿದ ಮಟ್ಟುಗಳಲ್ಲಿ ಎಲ್ಲಕ್ಕೂ ಮೊದಲು ಉದಯವಾಗಿರೋದು ಯಾವುದು ಅಂತ ಕೇಳಿದರೆ, ಇಲ್ಲಿ ಕೊಟ್ಟಿರುವಂತಹ ಆಯ್ಕೆಗಳನ್ನು ನೋಡಿದಾಗ ತ್ರಿಪದಿ ಇದು ಏಳನೇ ಶತಮಾನದಲ್ಲಿ ನಮಗೆ ಕಂಡುಬರುತ್ತೆ. ಏಳನೇ ಶತಮಾನದಲ್ಲಿ ಒಂದು ಶಾಸನದಲ್ಲಿ ಕಂಡು ಬಂದಿದ್ರಿಂದ ಇದನ್ನು ನಾವು ಎಲ್ಲದಕ್ಕಿಂತ ಪ್ರಾಚೀನ ಅಂತ ಹೇಳ್ಬೋದು. ಷಟ್ಪದಿ ಕೂಡ ಅಂಶ ಗಣಕ್ಕೆ ಸೇರುವಂಥದ್ದಿತ್ತು, ಷಟ್ಪದಿ ಕೂಡ ಮೊದಲು ಮೊದಲು. ಆದರೆ ಇಲ್ಲಿ ಮೊ ಯಾವುದು ಅಂತ ಕೇಳಿದರೆ ಮೊದಲು ಉದಯವಾಗಿದ್ದು ಅಂತ ಕೇಳ ಕೇಳಿರೋದ್ರಿಂದ ತ್ರಿಪದಿಯನ್ನು ನಾವು ಗುರುತು ಮಾಡ್ತೀವಿ. ಸಾಂಗತ್ಯ ಆ ನಂತರದ ಬಹಳ ವರ್ಷಗಳ ನಂತರ ಅದು ಅಂಶಗಣ ಆಗಿದ್ದನ್ನು ನಾವು ನೋಡಬಹುದು. ಒಟ್ಟಾರೆ ತ್ರಿಪದಿ ಮೊದಲು ಅಂಶಗಣವಾಗಿರುತ್ತೆ, ನಂತರ ಮಾತ್ರಾಗಣಕ್ಕೆ ಬದಲಾಗುತ್ತದೆ. ಹಾಗಾದರೆ ನಿಮಗೆ ಅಂಶಗಣ, ಮಾತ್ರಗಣ ಇವುಗಳ ಪರಿಕಲ್ಪನೆ ಇದ್ದರೆ ಮಾತ್ರ ಈ ಥರದ ಪ್ರಶ್ನೆಗಳನ್ನು ಉತ್ತರಿಸೋದಕ್ಕೆ ಸಾಧ್ಯ. ಛಂದಸ್ಸು ಅಂತ ಒಂದು ತರಗತಿ ಮಾಡಿದೆ, ಅದರಲ್ಲಿ ನಿಮಗೆ ಅಂಶಗಣ, ಮಾತ್ರಗಣ, ನಂತರ ಈ ರೀತಿಯಾಗಿ ಛಂದಸ್ಸಿನಲ್ಲಿ ಬರುವಂತಹ ಹಲವಾರು ಅಂಶಗಳ ಬಗ್ಗೆ ನೀವು ತಿಳ್ಕೊತಾ ಹೋಗ್ಬೋದು. ಅಂಶಗಣ ಅನ್ನುವಂಥದ್ದು ಕನ್ನಡದ ಒಂದು ಪ್ರಕಾರ. ಮಾತ್ರಾಗಣ, ಅಂಶಗಣ, ಅಕ್ಷರಗಣ ಅನ್ನುವಂಥದ್ದು. ಅಕ್ಷರಗಣ ಸಂಸ್ಕೃತದ್ದಾದರೆ ಮಾತ್ರಾಗಣ ಪ್ರಾಕೃತ ಭಾಷೆಯಿಂದ ಬಂದಿದ್ದು ಕನ್ನಡಕ್ಕೆ. ಕನ್ನಡದಲ್ಲೇ ಹುಟ್ಟಿದಂಥ ಛಂದಸ್ಸು ಯಾವುದಂದ್ರೆ ಅದು ಅಂಶಗಣ. ಐದನೇ ಪ್ರಶ್ನೆ ಬರೋಣ. ವೀರಗಲ್ಲುಗಳನ್ನು ಹೀಗೆಂದು ಗುರುತಿಸಲಾಗಿದೆ. ಇಲ್ಲಿ ಈ ಸರಿಯಾದಂಥ ಉತ್ತರ ಯಾವ ಪುಸ್ತಕಗಳಲ್ಲಿ ಸಿಗಲಿಲ್ಲ, ಹಾಗಾಗಿ ನನಗೆ ಇರಬಹುದು, ಇದು ಉತ್ತರ ಇರಬಹುದು ಅಂತ ಅನಿಸಿದ್ದು ನೆತ್ತರು ಕೊಡುಗೆ. ಯಾಕೆಂದರೆ ಅವರು ವೀರಗಲ್ಲುಗಳನ್ನೇ ಅವರು ಯೋಧರಾಗಿದ್ದು ಅವರ ರಕ್ತಕ್ಕೋಸ್ಕರ ಹೋರಾಟ ಮಾಡಿ ಅವರ ರಕ್ತವನ್ನೇ ಕೊಟ್ಟಿರ್ತಾರೆ. ಹಾಗಾಗಿ ನೆತ್ತರು ಕೊಡುಗೆ ಇರಬಹುದು. ಕೆಲವೊಂದು ವೀರಗಲ್ಲುಗಳನ್ನು ದಾನಶಾಸನವಾಗೂ ಕೂಡ ಬರೆಸಲಾಗಿದೆ. ಬಹಳಷ್ಟು ದಾನಶಾಸನಗಳು ವೀರಗಲ್ಲುಗಳಾಗೂ ಕೂಡ ನಮಗೆ ಸಿಗುತ್ತೆ, ಅದನ್ನು ಕೂಡ ನೋಡಿದ್ವಿ. ನಿಷಧಿಗಲ್ಲು ಅಂತಂದರೆ ಇನ್ನು ಇದು ಸನ್ಯಾಸಿಗಳ ಬಗ್ಗೆ ಇರುವಂಥದ್ದು. ಪ್ರಶಸ್ತಿ ಶಾ ಶಾಸನ ಅಂತಂದರೆ ರಾಜರು ಎಲ್ಲೆಲ್ಲಿ ಗೆದ್ಕೊಂಡು ಬಂದರು, ಯಾವ ಪ್ರಶಸ್ತಿಗಳನ್ನು ಹೊಂದಿದ್ರು, ಅದ್ರ ಮೇಲೆ ಶಾಸನ ಇರುವಂಥದ್ದು. ನಂತರ ಆರನೇ ಪ್ರಶ್ನೆ, ಜೈನ ಮತ್ತು ಶ್ರೀ ವೈಷ್ಣವರ ನಡುವಿನ ಒಂದು ವ್ಯಾಜ್ಯವನ್ನು ಬಗೆಹರಿಸಿದಂತಹ ವಿವರ ಇರ್ತಕ್ಕಂತಹ ಶಾಸನ ಬುಕ್ಕರಾಯನ ಶ್ರವಣಬೆಳಗೊಳದ ಶಾಸನ. ಇದ್ರ ಬಗ್ಗೆ ಕೂಡ ನಾನು ತರಗತಿ ಮಾಡಿದ್ದೆ. ಶಾಸನಗಳು ಅಂತ ಒಂದು ಟಾಪಿಕ್ ಇದೆ ನೋಡಿ, ಆ ಶಾಸನಗಳು ಅನ್ನೋ ಒಂದು ಟಾಪಿಕ್ನಲ್ಲಿ ಇದ್ರ ಬಗ್ಗೆ ನಾನು ಹೇಳಿದ್ದೆ. ನಂತರ ಪ್ರಶ್ನೆ ಸಂಖ್ಯೆ ಏಳು, ಇದು ಸರಳ ಇದೆ. ಜ್ಞಾನಪೀಠ ಪ್ರಶಸ್ತಿ ವಿಜೇತರನ್ನು ಗುರುತಿಸಬೇಕು ಕಾಲಾನುಕ್ರಮದಲ್ಲಿ. ನಮಗೆ ಗೋಕಾಕ್ ಅವ್ರಿಗೆ ಮೊದಲು ಬಂತು ಅಂತ ಗೊತ್ತಿದೆ, ಹಾಗಾಗಿ ಎ ಇಂದ ಆಪ್ಷನ್ ಶುರುವಾಗುವಂಥದ್ದನ್ನು ನೋಡೋಣ. ಎ ಇಂದ ಎರಡು ಆಪ್ಷನ್ ಕೂಡ ಶುರುವಾಗುತ್ತೆ. ಪ್ರಶ್ನೆ ಸಂಖ್ಯೆ ಏಳಕ್ಕೆ ಆಪ್ಷನ್ ಎ ಸರಿಯಾದಂಥ ಉತ್ತರ. ಎ ಮೊದಲು ಗೋಕಾಕ್, ಆಮೇಲೆ ನಂತರ ಸಿ ಅನಂತಮೂರ್ತಿಯವ್ರಿಗೆ ಬಂದಿದ್ದು, ನಂತರ ಗಿರೀಶ್ ಕಾರ್ನಾಡ್ ಅವ್ರಿಗೆ ಬಂದಿದ್ದು, ಆ ನಂತರ ಚಂದ್ರಶೇಖರ ಕಂಬಾರವ್ರಿಗೆ ಬಂದಿದ್ದು. ನಿಮಗೆ ಕೊನೆಗೆ ಚಂದ್ರಶೇಖರ ಕಂಬಾರವ್ರಿಗೆ ಬಂತು ಅಂತ ಅರಿವಿದ್ರೂ ಕೂಡ ನೀವು ಕರೆಕ್ಟ್ ಆನ್ಸರನ್ನು ಮಾಡಿರ್ತೀರ. ಆಪ್ಷನ್ ಡಿ ಇದೆ ನೋಡಿ, ಅದು ಕರೆಕ್ಟ್ ಆನ್ಸರ್.
ನಂತರ ಪ್ರಶ್ನೆ ಸಂಖ್ಯೆ ಎಂಟು, ಕನ್ನಡಕ್ಕೆ ಅನುವಾದಗೊಂಡ ಮೊದಲ ಬಂಗಾಳಿ ಕಾದಂಬರಿ ಅಂತ ಕೇಳಿದರೆ ವಿಷವೃಕ್ಷ, ಆನಂದಮಠ, ದುರ್ಗೇಶನಂದಿನಿ, ರಾಜಾರಾಣಿ ಅಂತ. ಈ ವಿಷವೃಕ್ಷ, ಆನಂದಮಠ, ದುರ್ಗೇಶನಂದಿನಿ ಏನಿದೆ, ಬಿ ವೆಂಕಟ ವೆಂಕಟಾಚಾರ್ಯ ಅವರು ಬಂಗಾಳಿ ಭಾಷೆಯಿಂದ ಹಲವಾರು ಕಾದಂಬರಿಗಳನ್ನು ಕನ್ನಡಕ್ಕೆ ತರ್ತಾರೆ. ಅದರಲ್ಲಿ ಇವೆಲ್ಲವೂ ಕೂಡ ಅವರದೇ, ವಿಷವೃಕ್ಷ, ಆನಂದಮಠ ಮತ್ತು ದುರ್ಗೇಶನಂದಿನಿ. ಅದರಲ್ಲಿ ಮೊದಲು ಯಾವುದು ಅಂತ ಕೇಳಿರೋದ್ರಿಂದ ನಾವು ದುರ್ಗೇಶನಂದಿನಿ ಸರಿಯಾದಂಥ ಉತ್ತರ. ಒಂಬತ್ತನೇ ಪ್ರಶ್ನೆ ಸರಳವಾಗಿದೆ. ಮುದ್ದಣ ಮನೋರಮೆಯ ಪ್ರಸಂಗವು ಬರುವಂಥ ಕೃತಿ ಯಾವುದು ಅಂತಂದರೆ ರಾಮಾಶ್ವಮೇಧ ಕೃತಿ. ಈ ಅದ್ಭುತ ರಾಮಾಯಣ ಮತ್ತು ಶ್ರೀರಾಮ ಪಟ್ಟಾಭಿಷೇಕ, ರಾಮಾಶ್ವಮೇಧ ಎಲ್ಲವೂ ಕೂಡ ಇವ್ರದೇ ಕೃತಿ. ಯಾರ್ದು? ನಂದಳಿಕೆ ಲಕ್ಷ್ಮೀನಾರಾಯಣ ಅನ್ನುವಂಥವ್ರು, ಮುದ್ದಣ ಅಂತೀವಲ್ಲ ಅವರು. ಅದರಲ್ಲಿ ಮುದ್ದಣರ ಮನೋರಮೆ ಪ್ರಸಂಗ ಬರುವಂಥದ್ದು ಯಾವುದು ಅಂತಂದರೆ ರಾಮಾಶ್ವಮೇಧ. ಇನ್ನು ಚಂಪು ಕಾವ್ಯಗಳ ಮೊದಲಲ್ಲಿ ಕವಿಯು ತನ್ನ ಇಷ್ಟ ದೈವವನ್ನು ಪ್ರಾರ್ಥಿಸುವಂತಹ ಪದ್ಯಗಳನ್ನು ಏನಂತ ಕರೀತಾರೆ ಅಂತ ಕೇಳಿದೆ. ನೋಡಿ, ಈಗೂ ಕೂಡ ಪ್ರಶ್ನೆ ಬರ್ಬೋದು ಅಂತ ಊಹೆ ಇರಲ್ಲ ನಮಗೆ. ಅವುಗಳನ್ನು ಸ್ತುತಿ ಪದ್ಯಗಳು ಅಂತೀವಿ. ಸ್ತುತಿ ಪದ್ಯಗಳ ಮೂಲಕ ಚಂಪು ಕಾವ್ಯಗಳು ಪ್ರಾರಂಭವಾಗುತ್ತವೆ. ನಂತರ ಪೊನ್ನ ಕವಿಯ ಕೃತಿಗಳನ್ನು ಕೇಳ್ತಾ ಇದ್ರಷ್ಟೇ. ಆದರೆ ಇಲ್ಲಿ ಸ್ವಲ್ಪ ಮುಂದೆ ಹೋಗಿ ಪೊನ್ನನ ಒಂದು ಶಾಂತಿ ಪುರಾಣದಲ್ಲಿ ಬರುವಂತಹ ತೀರ್ಥಂಕರ ಎಷ್ಟನೇ ತೀರ್ಥಂಕರ ಅಂತ ಕೇಳಲಾಗಿದೆ. ಯಾವ ತೀರ್ಥಂಕರನ ಚರಿತ್ರೆಯಾಗಿದೆ ಅಂತ ಕೇಳಲಾಗಿದೆ. ಹದಿನಾರನೆಯ ತೀರ್ಥಂಕರ ಶಾಂತಿನಾಥ ಹದಿನಾರನೆಯ ತೀರ್ಥಂಕರನಾಗಿರ್ತಾನೆ. ಸರಿಯಾದ ಅನುಕ್ರಮಣಿಕೆಯನ್ನು ಗುರುತಿಸಿ ಅಂತಿದೆ ಹನ್ನೆರಡನೇ ಪ್ರಶ್ನೆ. ಇದರಲ್ಲಿ ನಾಲ್ಕು ಆಯ್ಕೆಗಳಲ್ಲಿ ನೋಡಬೇಕಾಗತ್ತೆ. ಈ ಇಷ್ಟು ಕವಿ ಮತ್ತು ಗ್ರಂಥದ ಪರಿಚಯ ಇದ್ದರೆ ಮಾತ್ರ ಈ ರೀತಿಯ ಪ್ರಶ್ನೆಗಳಿಗೆ ಉತ್ತರಿಸ್ಬೋದು. ಒಂದನೇ ನಾಗವರ್ಮ ಶಾಂತಿ ಪುರಾಣವನ್ನು ಬರೀಲಿಲ್ಲ. ಯಾಕೆಂದರೆ ನಿಮಗೆ ಮೇಲಿನ ಪ್ರಶ್ನೆಯಲ್ಲೇ ನೋಡಿ ಇಲ್ಲಿ ಉತ್ತರ ಸಿಕ್ಕೋಗುತ್ತೆ. ಈ ಪ್ರಶ್ನೆಗೆ ಈ ಪ್ರಶ್ನೆಗೆ ನಿಮಗೆ ಸರಳವಾಗಿ ಉತ್ತರ ಸಿಗುತ್ತೆ. ಒಂದನೇ ನಾಗವರ್ಮ ಅಂತ ಕೊಟ್ಟಿದ್ದಾರೆ, ಅಲ್ಲ, ಅವರೇ ಕೊಟ್ಟಿದ್ದಾರೆ ಪೊನ್ನನ ಶಾಂತಿ ಪುರಾಣ ಅಂತ, ಹಾಗಾಗಿ ಇದು ಅಲ್ಲ. ದುರ್ಗಸಿಂಹನ ಪಂಚತಂತ್ರ ಹೌದು. ಚಂದ್ರರಾಜನ ಮದನ ತಿಲಕ ಚಂದ್ರರಾಜ ಬರೆದಿದ್ದು. ಶ್ರೀ ವಿಜಯನ ಕವಿರಾಜ ಮಾರ್ಗ ಹೌದು. ಹಾಗಾಗಿ ಬಿ ಸಿ ಡಿ ಈ ಮೂರು ಕೂಡ ಸರಿಯಾಗಿದೆ. ಬಿ ಸಿ ಡಿ ಮಾತ್ರ ಸರಿ ಅನ್ನುವಂಥ ಆಯ್ಕೆ ಎರಡು ಇದಕ್ಕೆ ಸರಿಯಾದಂಥ ಉತ್ತರ. ಒಂದನೇದು ಅಲ್ಲ. ಎ ಎಲ್ಲೆಲ್ಲಿದೆ ಅಲ್ಲಿ ನಾವು ಕಾಟ್ ಮಾಡ್ತಾ ಬಂದರೆ ನಿಮಗೆ ಈ ಉತ್ತರ ಸಿಗುತ್ತೆ. ಈ ರೀತಿ ಕೂಡ ನಾವು ಒಂದೊಂದು ಪರೀಕ್ಷೆಗಳಲ್ಲಿ ಸ್ವಲ್ಪ ಸಾಮಾನ್ಯ ಜ್ಞಾನವನ್ನು ಉಪಯೋಗಿಸಿದ್ರೆ ಬಹಳಷ್ಟು ಪ್ರಶ್ನೆಗಳಿಗೆ ಸ್ನೇಹಿತರು ಉತ್ತರಿಸ್ತಾ ಹೋಗ್ಬೋದು. ಇಲ್ಲಿ ನೋಡಿ, ಒಂದನೇದಲ್ಲ ಅಂತಾದರೆ ಹಾಗಾದರೆ ಒಂದನೇ ಆಯ್ಕೆಯಲ್ಲಿ ಎ ಇದೆ, ಹಾಗಾಗಿ ಅಲ್ಲ. ಎರಡನೇ ಆಯ್ಕೆಯಲ್ಲೂ ಎ ಇದೆ, ಅದೇ ರೀತಿ ನಾಲ್ಕನೇ ಆಯ್ಕೆಯಲ್ಲೂ ಎ ಇದೆ. ಅವು ಅದು ಯಾವುದೂ ಕೂಡ ಅಲ್ಲ. ಆಯ್ಕೆ ಎರಡು ಸರಿಯಾದಂಥ ಉತ್ತರ. ಹದಿಮೂರನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಅಲ್ಲಮನ ವಚನಗಳ ವೈಶಿಷ್ಟ್ಯವಲ್ಲ ಅಂತ ಕೇಳಿದರೆ, ಯಾವುದು ಅಲ್ಲ ಅಂತ ಕೇಳಿರೋದು ಅದನ್ನು ನಾವು ನೋಡಬೇಕು, ಸರಿಯಾಗಿ ಓದ್ಕೊಳ್ಬೇಕು. ನಿಷ್ಠೂರ ವಿಮರ್ಶೆ ಆತನ ವಚನಗಳಲ್ಲಿ ಇರುತ್ತೆ, ಸೂಕ್ಷ್ಮ ದೃಷ್ಟಿ ಕೂಡ ಇರುತ್ತೆ, ಬೆಡಗಿನ ಗುಣ ಕೂಡ ಇರುತ್ತೆ, ಸರಳ ಗುಣ ಇದು.
ಪಂಪನು ಕನ್ನಡದ ಕಾಳಿದಾಸ ಈ ಹೇಳಿಕೆ ನೀಡಿದ ವಿದ್ವಾಂಸರು ಯಾರು? ಪಂಪನ ಬಗ್ಗೆ ಕನ್ನಡದ ಕಾಳಿದಾಸ ಅಂತ ಹೇಳಿದಂಥ ಕವಿ ತೀನಂಶ್ರೀಯವರು. ಪಂಪನನ್ನು ಹೊಗಳಬೇಕಾದ್ರೆ ತೀನಂಶ್ರೀಯವರು ಇದನ್ನು ಬಳಸಿರೋದನ್ನು ನಾವು ನೋಡ್ತೀವಿ. ನಂತರ ಫೋಕ್ಲೋರ್ ಅನ್ನುವಂತಹ ಒಂದು ಪದದ ಜನಕ ಅಂತ ಯಾರನ್ನ ಗುರುತಿಸಿ? ಫೋಕ್ಲೋರ್ ಅಂತಂದರೆ ಜನಪದ ಸಾಹಿತ್ಯ. ಇದನ್ನು ಹೇಳಿದಂಥವನು ವಿಲಿಯಂ ಜಾನ್ ಥಾಮ್ಸನ್. ನೋಡಿ, ಇಂತಹ ಪ್ರಶ್ನೆಗಳನ್ನೇ ನಾನು ಹೇಳಿದ್ದು ಆಪ್ಷನಲ್ ಕನ್ನಡದ ವಿದ್ಯಾರ್ಥಿಗಳಿಗೆ ಕೇಳುವಂಥ ಪ್ರಶ್ನೆಗಳು ಅಂತ. ಇದೆಲ್ಲ ಸಾಮಾನ್ಯ ಕನ್ನಡದಲ್ಲಿ ಕೂಡ ಕೇಳ್ತಿದ್ದಾರೆ ಅಂದರೆ ನಾವು ಇನ್ನೊಂದಷ್ಟು ಹೆಚ್ಚಿನದಾಗಿ ಕನ್ನಡವನ್ನು ಪ್ರತಿ ಪರೀಕ್ಷೆಗೂ ಕೂಡ ಓದ್ತಾ ಬರಬೇಕಾಗತ್ತೆ. ದರಗೆ ದೊಡ್ಡವರು ಎಂದು ಕರೆಸಿಕೊಳ್ಳುವಂಥ ಜಾನಪದ ಕಾವ್ಯ ನಾಯಕ ಯಾರು? ಸರಿಯಾದಂಥ ಉತ್ತರ ಮಂಟೇಸ್ವಾಮಿ. ಇಲ್ಲಿ ನಾವು ಮಲೆ ಮಹದೇಶ್ವರ, ಮಂಟೇಸ್ವಾಮಿ, ಜುಂಜಪ್ಪ ಹೀಗೆ ಜನಪದ ಮಹಾಕಾವ್ಯಗಳಲ್ಲಿ ಓದ್ತಾ ಬರ್ತೀವಿ. ಅದರಲ್ಲಿ ಈಗ ದರೆಗೆ ದೊಡ್ಡವರು ಅಂದರೆ ಮಂಟೇಸ್ವಾಮಿಯವರು. ಭರತ ಹೇಳುವ ರಸಗಳ ಸಂಖ್ಯೆ ಎಷ್ಟು ಅಂತಂದರೆ ಸ್ನೇಹಿತರೆ ಎಂಟು. ನಿಮಗೆ ಭಾರತೀಯ ಕಾವ್ಯ ಮೀಮಾಂಸೆಯಲ್ಲಿ ಇವರೆಲ್ಲ ಬರ್ತಾರೆ, ಭರತ, ವಾಮನ, ಭಾಮಹ ಇವರೆಲ್ಲ ಬರ್ತಾರೆ. ರಸಗಳ ಬಗ್ಗೆ ಹೇಳ್ತಾರೆ, ಒಂಬತ್ತು ರಸಗಳ ಬಗ್ಗೆ. ಅದರಲ್ಲಿ ಈತ ಶಾಂತ ರಸವನ್ನು ಬಿಟ್ಟು ಉಳಿದಂಥ ಎಂಟು ರಸಗಳ ಬಗ್ಗೆ ಹೇಳ್ತಾ ಹೋಗ್ತಾನೆ. ಹಾಗಾಗಿ ಎಂಟು ರಸಗಳನ್ನು ಈತ ಪ್ರಸ್ತಾಪಿಸ್ತಾನೆ. ಅದು ಹಾಗಾಗಿ ಸರಿಯಾದಂಥ ಉತ್ತರ ಎಂಟು. ಇನ್ನು ಯೋಗವಾಹಗಳು ಅಂದರೆ ನೋಡಿ, ವರ್ಣಮಾಲೆ ಬಗ್ಗೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಒಂದು ಅಕ್ಷರದ ಜೊತೆಯಲ್ಲಿ ಉಚ್ಚರಿಸಲ್ಪಡತ್ವೆ ಯಾವುದು? ಅನುಸ್ವಾರ ಮತ್ತು ವಿಸರ್ಗ. ಇವು ಸ್ವಂತವಾಗಿ ಉಚ್ಚರಿ ಉಚ್ಚರಿಸಲ್ಪಡೋದಿಲ್ಲ. ಹಾಗಾಗಿ ಆಯ್ಕೆ ಮೂರು ಸರಿಯಾದಂಥ ಉತ್ತರ. ಹಿರಿದು ಪ್ಲಸ್ ಜೇನು, ಇಲ್ಲಿ ಗುಣವನ್ನು ಹೇಳ್ತಾ ಇರೋದ್ರಿಂದ ಇದು ಕರ್ಮಧಾರೆಯ ಸಮಾಸ. ಈಗಾಗಲೇ ಎಲ್ಲರೂ ಕೂಡ ಸಮಾಸವನ್ನು ಕಲ್ತಿದ್ದೀವಿ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಇದು ವಾಕ್ಯಗಳ ಪ್ರಭೇದದಲ್ಲಿ ನಾನು ಬಹಳಷ್ಟು ಸಲ ಹೇಳಿದ್ದೀನಿ, ಅದನ್ನು ನಾವು ಮಿಶ್ರ ವಾಕ್ಯ ಅಂತ ಕರಿತೀವಿ. ನಂತರ ಈ ಕೆಳಗಿನ ಯಾವ ಹಿರಿಯ ಲೇಖಕರು ಕೈಗಾ ಅಣುಸ್ಥಾವರದ ವಿರುದ್ಧ ತಮ್ಮ ಜೀವಿತ ಕೊನೆಯವರೆಗೂ ಕೂಡ ಧ್ವನಿ ಎತ್ತಿದ್ರು ಅಂದರೆ ಶಿವರಾಮ ಕಾರಂತರು. ವಿಶೇಷವಾಗಿ ಪರಿಸರದ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡಿದ್ದಂಥವ್ರು ಅವರು ಇಲ್ಲಿ ತೊಡಕೊಂಡಿರೋದನ್ನು ನಾವು ನೋಡಬಹುದು. ಮುಂದಿನ ಪ್ರಶ್ನೆ, ಮೈಸೂರು ಗೆಜೆಟ್ನ ಪ್ರಥಮ ಸಂಪಾದಕರು ಯಾರು? ಇದಕ್ಕೆ ಉತ್ತರ ನೀವೇ ಕಮೆಂಟ್ ಮಾಡಿ. ಮುಂದಿನ ಪ್ರಶ್ನೆ, ಇದಕ್ಕೆ ಉತ್ತರ ಹುಡುಕಿದೆ ಸಿಗಲಿಲ್ಲ, ಕಮೆಂಟ್ ಮುಖಾಂತರ ಗೊತ್ತಾದರೆ ಬೇರೆಯವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಬರೋಣ. ನಂಜುಂಡಪ್ಪ ಉನ್ನತಾಧಿಕಾರ ಸಮಿತಿಯನ್ನು ಯಾವ ವಿಷಯದ ಅಧ್ಯಯನಕ್ಕಾಗಿ ನೇಮಿಸಲಾಯಿತು ಅಂತಂದರೆ ರಾಜ್ಯದ ಹಿಂದುಳಿದ ಪ್ರದೇಶಗಳ ಅಧ್ಯಯನ, ಇದಕ್ಕೋಸ್ಕರ ನೇಮಿಸಲಾಗಿತ್ತು. ನಂತರ ಮೈಸೂರು ಪ್ರಾಂತ್ಯದಲ್ಲಿ ವ್ಯಂಜನಾಂತ ಶಬ್ದಗಳಿಗೆ ಧಾರವಾಡದಲ್ಲಿ ಯಾವ ಅಕ್ಷರವನ್ನು ಬಳಸಲಾಗುತ್ತೆ? ಉದಾಹರಣೆಗೆ ಮಣ್ಣು ಅಂತ ಮೈಸೂರಲ್ಲಿ ಅಂದರೆ ಧಾರವಾಡದ ಕಡೆ ಮಣ್ಣ ಅಂತಾರೆ, ಮಣ್ಣ ತಂದ್ಯ ಅಂತ. ಹಾಗಾಗಿ ಉಕಾರಕ್ಕೆ ಅಲ್ಲಿ ಅಕಾರವನ್ನು ಬಳಸುವಂಥದ್ದು ರೂಢಿ. ಕನ್ನಡ ಭಾಷೆಯಲ್ಲಿ ಉತ್ತರ ಮತ್ತು ದಕ್ಷಿಣ ಮಾರ್ಗಗಳನ್ನು ಕುರಿತು ಮೊದಲಿಗೆ ಹೇಳಿದಂಥವನು ಯಾರು? ಶ್ರೀ ವಿಜಯನ ಕವಿರಾಜ ಮಾರ್ಗದಲ್ಲಿ ಇದನ್ನು ಪ್ರಸ್ತಾಪಿಸ್ತಾನೆ, ಉತ್ತರ ಮಾರ್ಗ ಮತ್ತು ದಕ್ಷಿಣ ಮಾರ್ಗ ಅಂತ. ಇದನ್ನು ಭಾರತೀಯ ಕಾವ್ಯ ಮೀಮಾಂಸೆಯಲ್ಲಿ ರೀತಿ ಅಂತ ಕೂಡ ಕರಿತೀವಿ, ಅದನ್ನು ಶ್ರೀ ವಿಜಯ ಮಾರ್ಗ ಅಂತ ಕರೆದ.
ಇವುಗಳನ್ನು ಹೊಂದಿಸಬೇಕು. ಇದರಲ್ಲಿ ಕೃತಜ್ಞ ಮತ್ತು ಕೃತಜ್ಞ ಅನ್ನುವಂಥ ಪದಗಳ ಒಂದು ಬಳಕೆ ಇದ್ದರೆ ನಿಮಗೆ ಸುಲಭವಾಗಿ ಗೊತ್ತಾಗುತ್ತೆ. ಕೃತಜ್ಞ ಅಂದರೆ ಉಪಕಾರ ಸ್ಮರಣೆಯುಳ್ಳ, ಕೃತಜ್ಞ ಅಂದರೆ ಉಪಕಾರ ಸ್ಮರಣೆ ಇಲ್ಲದ ಅನ್ನುವಂಥ ಎರಡು ಅಂಶ ಗೊತ್ತಿದ್ರೆ ಸಾಕು, ನೀವು ಉತ್ತರವನ್ನು ಹುಡುಕ್ಬೋದು. ಇಪ್ಪತ್ತಾರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಎರಡು. ನೀವು ಹೊಂದಿಸ್ಕೊಂಡು ನೋಡ್ಕೊಳ್ಳಿ. ಎ ಎರಡಾಗತ್ತೆ, ನಂತರ ಬಿ ಮೂರಾಗತ್ತೆ, ನಂತರ ಡಿ ಒಂದಾಗತ್ತೆ. ಮುಂದಿನ ಪ್ರಶ್ನೆ ಇಪ್ಪತ್ತೇಳನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಕನ್ನಡದ ಉಪಭಾಷೆಗಳಾಗಿವೆ ಅಂತ ಕೇಳಿದರೆ ತುಳು ಅನ್ನೋಂಥದ್ದು ನೋಡಿ, ಅದು ಉಪಭಾಷೆ ಅಲ್ಲ. ಹಾಗಾಗಿ ಕನ್ನಡದ ಉಪಮಾ ಉಪಭಾಷೆಗಳಲ್ಲಿ ಒಂದು ಗೊತ್ತಿದ್ರೂ ಸಾಕಾಗುತ್ತೆ ನಿಮಗೆ. ಬಡಗ ಅನ್ನುವಂಥದ್ದು ಗೊತ್ತಿದ್ರೂ ಸಾಕು, ಕುರುಂಬ ಅನ್ನುವಂಥದ್ದು ಗೊತ್ತಿದ್ರೂ ಸಾಕು. ಹಾಗಾಗಿ ಎ ಮತ್ತು ಬಿ ಆಯ್ಕೆ ಒಂದು ಇಲ್ಲಿ ಸರಿಯಾದಂಥ ಉತ್ತರ. ನಂತರ ಇಪ್ಪತ್ತೊಂಬತ್ತನೇದು, ಇಲ್ಲಿ ಹೇಳಿಕೆ ಸರಿ ಅನ್ನಿಸ್ತಾ ಇದೆ, ಸಮರ್ಥನೆ ತಪ್ಪು ಅನ್ನಿಸ್ತಾ ಇದೆ. ಯಾಕೆಂದರೆ ಕನ್ನಡದಲ್ಲಿ ಕ್ರಿಯಾಪದಗಳು ಎಲ್ಲಿ ಬೇಕಾದರೂ ಬರ್ಬೋದು, ವಾಕ್ಯದ ಮೊದಲಿಗೂ ಬರ್ಬೋದು, ಕೊನೆಯಲ್ಲೂ ಬರ್ಬೋದು, ಮಧ್ಯದಲ್ಲೂ ಬರ್ಬೋದು. ಅದು ಕನ್ನಡದ ವಿಶಿಷ್ಟ ಲಕ್ಷಣ. ಹಾಗಾಗಿ ಹೇಳಿಕೆ ಸರಿ, ಸಮರ್ಥನೆ ತಪ್ಪು ಅಂತ ನನಗನ್ಸುತ್ತೆ. ನೋಡೋಣ ಕೀ ಆನ್ಸರ್ನಲ್ಲಿ ಏನಂತ ಕೊಡ್ತಾರೆ ಅಂತ. ಇಲ್ಲಿ ಆಹಾ ಅನ್ನುವಂತಹ ಇಲ್ಲಿ ಈ ಲೇಖನ ಚಿಹ್ನೆ ನೋಡಿದ್ರೆ ಹೇಳ್ಬೋದು ಇದು ಭಾವಸೂಚಕ ಅವ್ಯಯ ಅಂತ. ನಂತರ ಇಲ್ಲಿ ಶನಿ ಅನ್ನುವಂತಹ ಪದ ನಿತ್ಯವೂ ಕೂಡ ನಪುಂಸಕವಾಗಿ ಬಳಕೆ ಆಗೋದ್ರಿಂದ ಅದನ್ನು ನಿತ್ಯ ನಪುಂಸಕಲಿಂಗ ಅಂತ ಕರಿತೀವಿ. ಇನ್ನು ನಿಲ್ಲು ನಿಲ್ಲು ಬೇಗ ಬೇಗ ಅನ್ನುವಂಥದ್ದು ಈಗಾಗಲೇ ಬಹಳಷ್ಟು ಸಲ ಕಲ್ತಿದ್ದೀವಿ, ಅದು ದ್ವಿರುಕ್ತಿ ಅರ್ಥ ಇದೆ, ಮತ್ತೆ ಮತ್ತೆ ಬರ್ತಾ ಇದೆ, ದ್ವಿರುಕ್ತಿಗೆ ಉದಾಹರಣೆಯಾಗಿ ನಾವು ನೋಡ್ಬೋದು. ಇನ್ನು ಮೂವತ್ತ್ಮೂರನೇ ಪ್ರಶ್ನೆ, ಸ್ವಾಮಿ ವಿವೇಕಾನಂದ ಅವರಿಗೆ ಚಿಕಾಗೋ ಸರ್ವಧರ್ಮ ಸಮ್ಮೇಳನಕ್ಕೆ ಹೋಗೋದಕ್ಕೆ ಇಲ್ಲಿ ನಮ್ಮ ಮೈಸೂರು ಅರಸರು ಸಹಾಯ ಮಾಡಿದ್ದು ಯಾರಪ್ಪ ಅಂದರೆ ಆ ಕಾಲದಲ್ಲಿ ಇದ್ದಂತಹ ಚಾಮರಾಜ ಒಡೆಯರ್. ನಂತರ ಮೂವತ್ತ್ನಾಲ್ಕನೇ ಪ್ರಶ್ನೆ, ಶ್ರೀವಿಜನಿಗೆ ಆಶ್ರಯ ಕೊಟ್ಟಿದ್ದಂಥವ್ರು ಯಾರು? ಅಮೋಘ ವರ್ಷ ನೃಪತುಂಗ, ರಾಷ್ಟ್ರಕೂಟ ದೊರೆ ಅಮೋಘ ವರ್ಷ ನೃಪತುಂಗ. ಅವನು ನಾಳೆ ಬಂದಾನು, ಆನು ಅಂತ ಬಂದರೆ ನೋಡಿ ಬಹಳ ಸಲ ನಾನು ಹೇಳಿದ್ದೀನಿ, ಆನು ಅಂತ ಬಂದರೆ ಡೌಟಲ್ಲಿ ಹೇಳುವಂಥದ್ದು ಸಂಭವನಾಥಕ ಕ್ರಿಯಾಪದ, ಅಂದರೆ ಬಂದರೂ ಬರಬಹುದು, ಬರದೇ ಇದ್ರೂ ಇರಬಹುದು, ಸಂಭವಿಸಿದ್ರು ಸಂಭವಿಸ್ಬೋದು, ಬಿಟ್ಟರು ಬಿಡ್ಬೋದು ಅನ್ನುವಂಥ ಅರ್ಥದಲ್ಲಿ ಇಲ್ಲಿ ಹೇಳಲಾಗಿದೆ. ಇಷ್ಟು ಉತ್ತರಗಳು ಸ್ನೇಹಿತರೆ. ಇದ್ರ ಬಗ್ಗೆ ನಿಮ್ದೇನಾದ್ರು ಕಮೆಂಟ್ ಇದ್ದಲ್ಲಿ ಅಥವಾ ಬೇರೆ ಪುಸ್ತಕದಲ್ಲಿ ನೀವು ಬೇರೆ ಆನ್ಸರನ್ನು ನೋಡಿದಲ್ಲಿ ಖಂಡಿತ ಕಮೆಂಟ್ ಮಾಡಿ, ಇದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳ್ತಾ, ಯಾವುದೋ ಒಂದು ಇಪ್ಪತ್ತೆಂಟನೇ ಪ್ರಶ್ನೆನೋ ಏನೋ, ಅದಕ್ಕೆ ಇಪ್ಪತ್ತೆರಡನೇ ಪ್ರಶ್ನೆ ಅನಿಸುತ್ತೆ ಇದು. ಇಪ್ಪತ್ತೆಂಟನೇ ಪ್ರಶ್ನೆ ನನಗೂ ಕೂಡ ಅದು ಸ್ವಲ್ಪ ಗೊಂದಲ ಇದೆ. ಮಾತೆಂಬುದು ಜ್ಯೋತಿರ್ಲಿಂಗ ಅಲ್ಲಮ ಪ್ರಭು ಅವ್ರದ್ದು. ಇನ್ನು ಉಳಿದಂತಹ ಮಾತುಗಳು ಸಿಕ್ಕಿಲ್ಲ. ಯಾರಿಗಾದ್ರೂ ಸಿಕ್ಕಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಂದನೆಯೊಂದಿಗೆ ಲಕ್ಷ್ಮೀ ಅಭಿರಾಮ್.